ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಥಂಬ್ನೇಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಆಲ್ರೆಡಿ ಏನು ವಿಷಯ ಅಂತ. ಟೆಂಪಲ್ಗೆ ಹೋಗೋದಕ್ಕಿಂತ ಮುಂಚೆ ಸ್ಟಾಪ್ ಕೊಡ್ತಾರಲ್ವ, ಅಲ್ಲಿ ಇಳಿದು ನಡ್ಕೊಂಡು ಹೋಗಬೇಕು ಸ್ವಲ್ಪ ದೂರ. ಎಷ್ಟು ದೂರ ಹೋಗಬೇಕು ಅಷ್ಟು ದೂರಕ್ಕೂ ಅಷ್ಟು ಉದ್ದಕ್ಕೂ ಪ್ರತಿ ಒಂದು ಅಂಗಡಿನೂ ಇತ್ತು. ಈ ಥರ ಅಂಗಡಿ ಇದೆ, ಈ ಥರ ಅಂಗಡಿ ಇಲ್ಲ ಅನ್ನೋ ಥರನೇ ಇಲ್ಲ. ಸೇಮ್ ಈ ಜಾತ್ರೆಗಳಲ್ಲೆಲ್ಲ ಹೆಂಗೆ ಮಾಡ್ತಾರೆ ನೋಡಿ, ಆ ಥರನೇ ಇತ್ತು. ಯಾವಾಗಲೂ ಇರುತ್ತಾ ಇದು ಅಥವಾ ಏನಾದರೂ ಸ್ವಲ್ಪ ದಿನ ಏನಾದ್ರು ಇಟ್ಕೊಂಡಿರ್ತಾರ ಅಂತ ಕೇಳಿದ್ರೆ, Gowdagere ಗೆ ಆಲ್ಮೋಸ್ಟ್ ತುಂಬ ಜನ ಬಂದು ಹೋಗ್ತಾ ಇರ್ತಾರೆ. ಸೊ ಅದರಿಂದ ಎನಿ ಟೈಮ್ ಈ ಜಾಗದಲ್ಲಿ ಎಲ್ಲ ಅಂಗಡಿಗಳೂ ಇರುತ್ತೆ ಅಂತಲೇ ಹೇಳಿದ್ರು ಅಲ್ಲಿ ಯಾರನ್ನೋ ಕೇಳಿದ್ದಕ್ಕೆ. ಕೊನೆಗೂ ನಾವು ಟೆಂಪಲ್ ಹತ್ರಕ್ಕೆ ರೀಚ್ ಆದ್ವಿ. ಬಸ್ಸಲ್ಲಿ ಹೋಗೋರಿಗೆ ಡೈರೆಕ್ಟು ಮೆಜೆಸ್ಟಿಕ್ಕಿಂದನೇ ಬಸ್ ಇರುತ್ತೆ ಚನ್ನಪಟ್ಟಣಕ್ಕೆ ಅಂತ ಅನಿಸುತ್ತೆ. ಬಟ್ ನಾವು ನೆಲಮಂಗ್ಲ ಸೈಡಿಂದ ಹೋದ್ವಿ. ಸೊ ಅಲ್ಲಿಂದ ಹೋಗಿದ್ದಕ್ಕೆ ಫಸ್ಟು ತಾವರೆಕೆರೆ ಅಂತ ಒಂದು ಊರಿದೆ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಕೆಂಗೇರಿಗೆ ಬಸ್ ಸಿಕ್ತು. ಕೆಂಗೇರಿಯಿಂದ ಡೈರೆಕ್ಟು ಚನ್ನಪಟ್ಟಣಕ್ಕೆ ಬಸ್ ಸಿಕ್ತು. ಸೊ ನಾವು ಚನ್ನಪಟ್ಟಣಕ್ಕೆ ಹೋಗಿದ್ವಿ. ಆಲ್ಮೋಸ್ಟ್ ನಾವು ಟೆಂಪಲ್ ಹತ್ರಕ್ಕೆ ರೀಚ್ ಆದ್ವಿ. ರೀಚ್ ಆಗೋವಾಗಲೇ ಏನೋ ಒಂಥರ ಆ ತಾಯಿನ ಪ್ರತಿ ಸರ್ತಿ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ ನೆನಪು, ನಾವು ಡೈರೆಕ್ಟಾಗಿ ನೋಡೇ ಇರಲಿಲ್ಲ. ಸೊ ಅದು ನೋಡೋಕ್ಕೆ ಅಂತಲೇ ಅಷ್ಟು ಖುಷಿ ಆಗೋದು. ಅಲ್ಲಿ ಹೋಗಿದ ತಕ್ಷಣವೇ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಏನೋ ಒಂಥರ ಹೆಂಗೂ ಕೊನೆಗೂ ಬಂದಲ್ಲ. ಎಷ್ಟು ಸರ್ತಿ ರೀಲ್ಸ್ ನೋಡಿದಾಗೆಲ್ಲ ಅಂದ್ಕೊಳ್ತಾ ಇದ್ದೆ, ಯಾವಾಗಮ್ಮ ನಿನ್ನ ಟೆಂಪಲ್ಗೆ ನಾನು ಬರೋದು ಅಂತ ಹೇಳಿ. ಅಷ್ಟು ಒಂದು ಕಾತುರದಿಂದ ಕಾಯ್ತಾ ಇದ್ದೆ. ಕೊನೆಗೂ ಆ ದಿನ ಬಂತಲ್ವ ಅಂತ ಫುಲ್ ಖುಷಿ ಆಯಿತು. ಈ ಥರ ಇದೆ ಟೆಂಪಲ್ ಒಳಗಡೆ ಎಲ್ಲ. ನಾವು ಎಲ್ಲಿ ನಿಂತಿದ್ದೀವೋ ಅದ್ರ ಬಲಗಡೆ ಸೈಡಲ್ಲಿ ಒಂದು ಚೀಟಿ ಕೊಡ್ತಾರೆ ತೆಂಗಿನಕಾಯಿ ತೊಗೊಳ್ಳೋದಕ್ಕೆ, 50 ರುಪೀಸ್ ಅಷ್ಟೇ. ತಾಯಿದು ಪಂಚಲೋಹ ವಿಗ್ರಹ ಇದೆ ಅಲ್ವಾ, ಅದ್ರ ಕೆಳಗಡೆ ಕೊಡ್ತಾರೆ ತೆಂಗಿನಕಾಯಿ ಅಂತ ಹೇಳಿದ್ರು. ಆ ಕಾಯಿ ತೊಗೊಳ್ಳೋದಕ್ಕೆ ಎಷ್ಟು ಕಷ್ಟ ಆಯಿತು ಅಂತ ಅಂದರೆ, ಅಲ್ಲಿ ಸಿಂಹ ಅದು ಒಂದು ಇದಿದೆ ಅಲ್ವಾ ತಾಯಿ ಕೆಳಗಡೆ, ಅದು ಆ ಜಾಗದಲ್ಲಿ ತೆಂಗಿನಕಾಯಿ ಕೊಡ್ತಾರೆ ಅಂತ ಹೇಳಿದ್ದು. ಸರಿ ಅಂತ ಮೊದಲೆಲ್ಲ ಕೆಳಗಡೆನೆ ಕೊಡೋರಂತೆ, ಅವತ್ತು ಮಾತ್ರ ಅಲ್ಲಿ ಮೇಲ್ಗಡೆನೆ ಕೊಡ್ತಾರೆ ಅಂತ ಅಂದರು. ಸರಿ ಅಂತ ಅಲ್ಲಿ ಮೇಲ್ಗಡೆ ಹೋದರೆ ಹೆಜ್ಜೆ ಇಡೋಕ್ಕೂ ಜಾಗ ಇಲ್ಲ, ಅಷ್ಟು ಜನ, ಅಷ್ಟು ತಳ್ಳಾಟ, ಏನು ತಳ್ಳಿಬಿಡ್ತಾ ಇದ್ದಾರೆ ಜೋರು ಜೋರಾಗಿ. ಅಲ್ಲಿ ಫುಲ್ಲು ಬಿಸಿಲಿಗೆ ಕಾಲೆಲ್ಲ ಸುಡ್ತಾ ಇದೆ, ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅಷ್ಟು ಕಷ್ಟದಲ್ಲೂ ಕೂಡ ಏನೋ ಒಂಥರ ಸಮಾಧಾನ ಏನಪ್ಪ ಅಂತ ಅಂದರೆ, ತಾಯಿ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ ಅಲ್ವಾ, ಸೊ ಏನೋ ಒಂಥರ ಕಷ್ಟಪಟ್ಟರೂ ಪರವಾಗಿಲ್ಲ, ಕಾಯಿ ತಗೊಂಡು ಕಟ್ಬಿಟ್ಟು ಹೋಗ್ಬೇಕು ಅಂತ ಅಂದ್ಬಿಟ್ಟು ತುಂಬ ಹಿಂಸೆ ಪಟ್ವಿ. ಅಲ್ಲಿ ತುಂಬ ಜನ ಇದ್ದರು. ಇದು ಮೆಟ್ಲು ಹೋಗ್ತೀವಲ್ವ ನಾವು, ಮೆಟ್ಲತ್ರ ಎಲ್ಲ ಈ ಥರ ಒಂದೊಂದು ದೇವ್ರದ್ದು ವಿಗ್ರಹ ಇಟ್ಟಿದ್ದಾರೆ. ಮೇಲ್ಗಡೆ ಹೋಗಿ ಸುಮಾರು ಒಂದು ಅರ್ಧ ಗಂಟೆನೇ ನಿಂತಿದ್ವಿ, ತುಂಬ ಜನ ಇದ್ದರು. ಅಲ್ಲಿ ಕಾಯಿ ಕೊಡೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು, ಹಾಗೆ ಜಗಳ ಕೂಡ ಆಗ್ತಾಯಿತ್ತು. ತುಂಬ ಜನ ನಮಗೆ ಕೊಡ್ರಿ ನಮಗೆ ಕೊಡ್ರಿ ಅಂತ ತುಂಬಾ ಹಿಂಸೆ ಮಾಡ್ತಿದ್ರು ಫಸ್ಟೇ ನಿಂತಿದ್ದವ್ರಿಗೆಲ್ಲರಿಗೂ. ಸೊ ಅದರಿಂದ ಆಮೇಲೆ ಮತ್ತೆ ಕೆಳಗಡೆ ಕೊಡ್ತಾರೆ ಅಂತ ಅಂದರು. ಮತ್ತೆ ಅಲ್ಲಿಂದ ಕೆಳಗಡೆ ಬಂದು ಅಲ್ಲಿ ಕಾಯಿ ತೊಗೊಂಡು ಅಲ್ಲಿಂದ ಮತ್ತೆ ಕ್ಯೂ ಅಲ್ಲಿ ನಿಂತ್ಕೊಂಡು ಮತ್ತೆ ಹೋಗಿ ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ಈ ಥರ ನೋಡಿ, ಇದು ಸಿಂಹದು ಇದೆ ಅಲ್ವಾ, ಅದ್ರ ಕೆಳಗಡೆಯಿಂದ ಹೋಗಬೇಕು. ಅದಾದಮೇಲೆ ಹೊರಗಡೆ ಬಂದರೆ ಇಲ್ಲಿ ತಾಯಿ ವಿಗ್ರಹ ಇಟ್ಟಿದ್ದಾರೆ ಕೆಳಗಡೆ. ಅಲ್ಲಿ ತಾಯಿ ಹತ್ರ ಮುಟ್ಟಿಸ್ಬಿಟ್ಟು ನಮಗೆ ತೆಂಗಿನಕಾಯಿ ಕೊಡ್ತಾರೆ. ನಮ್ಗೆ ಹರಕೆ ಏನಿದ್ರು ನಾವು ಅಲ್ಲಿ ಮಾಡಿಕೊಂಡು ಬರಬೇಕು.
ಅಲ್ಲಿ ಕೊನೆಗೂ ಇಸ್ಕೊಂಡು ನಾವು ಕೆಳಗಡೆ ಬಂದ್ವಿ. ಅಲ್ಲಿ ಒಂದು ಫೋಟೋ ಕೂಡ ತಕ್ಕೊಳ್ಳೋಕ್ಕಾಗಲಿಲ್ಲ, ಅಷ್ಟು ಜನ. ಈ ವಿಡಿಯೋ ತೆಗಿಯೋಕ್ಕೇ ಹೆಂಗೆ ತೆಗಿಯೋಕ್ಕೆ ಆಗ್ತಿರ್ಲಿಲ್ಲ. ಅದರಲ್ಲೂ ಸ್ವಲ್ಪ ಸ್ವಲ್ಪ ತಕ್ಕೊಂಡು ಹಂಗು ಹಿಂಗು ಕೊನೆಗೂ ತೊಗೊಂಡು ಬಂದು ಕಟ್ಟಿದ್ವಿ. 7 ಸುತ್ತು ಹಾಕ್ಬಿಟ್ಟು 7 ಪ್ರದಕ್ಷಿಣೆ ಹಾಕಿ ಕಟ್ಟಬೇಕು ಅಂತ ಹೇಳಿದ್ರು. ಬಸಪ್ಪನವ್ರದ್ದು ಒಂದು ಸ್ಟ್ಯಾಚು ಇದೆ ಅಲ್ವಾ, ಅಲ್ಲಿ 7 ಪ್ರದಕ್ಷಿಣೆ ಹಾಕ್ಬಿಟ್ಟು ಆಮೇಲೆ ನಿಮ್ಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ಕಟ್ಟಿರಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿಬಿಟ್ಟು ನಾವು ತೊಗೊಂಡು ಬಂದು ಕೊನೆಗೆ ಕೆಳಗಡೆ ಕಟ್ಟಿದ್ವಿ. ದೇವಸ್ಥಾನದಲ್ಲೇ ಸುಮಾರು 1 ಅವರ್ ಆಗೋಗ್ಬಿಡ್ತು. ದೇವಸ್ಥಾನದಲ್ಲೆಲ್ಲ 1 ಅವರ್ ಇದ್ದು ಏನೋ ಒಂಥರ ಖುಷಿ. ಅಲ್ಲಿ ಎಷ್ಟು ಕ್ರೌಡ್ ಇದ್ದರೂ ಕೂಡ, ಎಷ್ಟು ಜನ ಇದ್ರೂ ಅಷ್ಟು ಜನದಲ್ಲೂ ನಾವು ಆ ಕಾಯಿ ತೊಗೊಂಡು ಬಂದು ಕಟ್ಟಿ ಆ ದೇವಸ್ಥಾನಕ್ಕೆ ಹೋಗಿರೋದೇ ಆ ಖುಷಿಗೆ ನಮ್ಗೆ ಅಲ್ಲಿ ಎಷ್ಟೇ ಒಂದು ಬಿಸಿಲಿದ್ರೂ ಕೂಡ, ಏನೇ ಕಷ್ಟ ಆದರೂ ಕೂಡ ಸಾಕಪ್ಪ ಅಂತ ಅನ್ಸೋದೇ ಇಲ್ಲ. ಅಷ್ಟು ಬಿಸಿಲಲ್ಲೂ ಸುಸ್ತೇನಾಗ್ತಾ ಇರಲಿಲ್ಲ. ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇದೆ ಅಲ್ಲಿ. ಎಷ್ಟೇ ಜನ ಇದ್ರೂ ನಾವು ಅಲ್ಲಿಗೆ ಹೋದರೆ ಏನೋ ಒಂಥರ ಖುಷಿ, ನೆಮ್ಮದಿ, ಸಮಾಧಾನ ಮನಸ್ಸಿಗೆ. ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಪ್ರಸಾದ ತೊಗೊಂಡು ಮತ್ತೆ ಹೊರಟ್ವಿ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ಇದು ಮಂಗಳವಾರದ್ದು ವ್ಲಾಗು. ನಾನು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಇದನ್ನೆಲ್ಲ ಸ್ವಲ್ಪ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಗೋಯ್ತು. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಮರೀದೆ ಒಂದು ಲೈಕ್ ಮಾಡಿ. Thanks for watching.